ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಂತೂ ಇಂತೂ ಮೈಕ್ರೋ ಫೈನಾನ್ಸ್ಗೆ ಕಡಿವಾಣ ಬಿದ್ದಂತಾಗಿದೆ. ಅಂದರೆ ಕಿರು ಸಾಲಕ್ಕೆ ರಾಷ್ಟ್ರ ರಾಜ್ಯಪಾಲರು ಸಹಿಯನ್ನು ಹಾಕಿದ್ದಾರೆ. ಅಂದರೆ ಇಂದಿನಿಂದ ಏನು ಮೈಕ್ರೋ ಫೈನಾನ್ಸ್ದವರು ಯಾವುದೇ ರೀತಿಯ ವ್ಯವಹಾರನ ಮಾಡುವಂತಿಲ್ಲ, ಮನೆಗೆ ಹೋಗುವಂತಿಲ್ಲ, ನಂತರ ಗುಂಡಾಗಳನ್ನು ಕೂಡ ನೇಮಿಸುವಂತಿಲ್ಲ, ಮತ್ತು ಯಾರ್ಯಾರು ಕೆಲಸ ಮಾಡ್ತಾರೆ ಆ ಸ್ಥಳಕ್ಕೆ ಕೂಡ ಹೋಗುವಂತಿಲ್ಲ, ಮನೆಯ ಆಸ್ತಿ ಪಾಸ್ತಿ ಭರಿಸಿಕೊಳ್ಳುವಂತಿಲ್ಲ. ಹೀಗೆ ಅನೇಕ ಕಟ್ಟುನಿಟ್ಟಿನ ಕ್ರಮಗಳನ್ನು ಈ ಸುಗ್ರೀವಾಜ್ಞೆಯಲ್ಲಿ ಹೊರಡಿಸಿದ್ದಾರೆ. ಸರ್ಕಾರ ಅಂತೂ ಇಂತೂ ಎಚ್ಚೆತ್ತುಕೊಂಡು ಈ ಸುಗ್ರೀವಾಜ್ಞೆಗೆ ಮರು ಸಹಿಯನ್ನು ಪಡೆದು ಸಕ್ಸಸ್ ಆಗಿದೆ ಅಂತ ಹೇಳ್ಬೋದು. ತಮಗೆಲ್ಲ ಗೊತ್ತಿದೆ, ಕಡುಬಡವರು ಮತ್ತು ಮಧ್ಯಮ ವರ್ಗದವರು ಈ ಮೈಕ್ರೋ ಫೈನಾನ್ಸ್ದವರ ಹಾವಳಿಯಿಂದ ಅನೇಕ ಸಾವು ನೋವುಗಳು ಕೂಡ ಆಗಿವೆ. ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಇಂದಿಗೂ ಕೂಡ ಚಡಪಡಿಸ್ತಾ ಇದ್ದಾರೆ. ಮೂರ್ನಾಲ್ಕು ಜನರನ್ನು ಕೇವಲ ಪೊಲೀಸರು ಅರೆಸ್ಟ್ ಮಾಡಿ ಕೇಸನ್ನು ನೋಂದಣಿ ಮಾಡಿದರೆ. ಆದರೆ ಈಗ ಕೊಟ್ಟಂಥ ಸಾಲ ಯಾವ ರೀತಿ ಮರುಪಾವತಿ ಐತೆ ಕಾದು ನೋಡಬೇಕು. ನಂತರ ಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇಲ್ಲಿಯವರೆಗೆ ಅನೇಕ ಶಾಸಕರು ಮತ್ತು ಸಂಸದರು ಕೂಡ, ನಂತರ ಮಂತ್ರಿಗಳು ಕೂಡ ಮೈಕ್ರೋ ಫೈನಾನ್ಸ್ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದರು. ನಂತರ ವಿರೋಧ ಪಕ್ಷಗಳು ಕೂಡ ಇದನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ರು. ಸರ್ಕಾರ ಎಚ್ಚೆತ್ತುಕೊಂಡು ಈಗ ಸುಗ್ರೀವಾಜ್ಞೆಗೆ ಅಂಕಿತ ಪಡೆದುಕೊಂಡಿದ್ದಾಗಿದೆ. ಅದರ ರಾಜ್ಯಪಾಲರು ಕೆಲವೊಂದು ಸಲಹೆಗಳನ್ನು ನೀಡಿದ್ದಾರೆ. ಸುಗ್ರೀವಾಜ್ಞೆ ಅಂಶಗಳ ದುರ್ಬಳಕೆ ಅಥವಾ ತಪ್ಪು ವ್ಯಾಖ್ಯಾನ ಆರ್ ಬಿ ಐನಿಂದ ಪರವಾನಗಿ ಪಡೆದ ಹಣಕಾಸು ಸಂಸ್ಥೆಗಳೇ ಕಿರುಕುಳ ಎದುರಾಗುವ ಸಾಧ್ಯತೆ ತಿಳಿದಿರಲಿ. ಎರಡನೇ ನಿಯಮ ಅಂತಂದರೆ ಮಾರ್ಗಸೂಚಿ ಪ್ರಕಾರ ಸಾಲ ನೀಡಿ ಬಡ್ಡಿ ವಿಧಿಸುವ ಮತ್ತು ವಸೂಲಿ ಮಾಡುವ ಪ್ರಾಮಾಣಿಕ micro finance S B F ಸಿಗಳ ಮೇಲೆ ಅಡ್ಡ ಪರಿಣಾಮದಿಂದ ಗ್ರಾಮೀಣ ಹಣಕಾಸು ಹಣವು ಏರುಪೇರು ಗಮನವನ್ನು ಗಮನಿಸಿ ಸಾಲ ಕೊಟ್ಟವರು ಕೋರ್ಟಿಗೆ ಮೊರೆ ಹೋಗಬಾರದೆಂದು ಹೇಳಲಾಗಿದೆ. ಸಂವಿಧಾನಬದ್ಧ ಹಕ್ಕಿಗೆ ಧಕ್ಕೆಯಾಗುತ್ತದೆ ಎಂಬ ಬಗ್ಗೆ ಪರಿಶೀಲನೆ ಮಾಡಂತ ಹೇಳಿದ್ದಾರೆ. ಇದನ್ನು ಕೂಡ ಸರ್ಕಾರ ಯಾವ ರೀತಿ ಪರಿಶೀಲನೆ ಮಾಡ್ತೈತೆ ಕಾದು ನೋಡಬೇಕು. ಹಾಗಾದರೆ ಸರ್ಕಾರದ ನಡೆ ಏನು ಅಂತಂದರೆ, ಜಿಲ್ಲಾ ಮಟ್ಟದಲ್ಲಿ ನೋಂದಣಿ ಪ್ರಕ್ರಿಯೆ ರಚನೆ, ಮೈಕ್ರೋ ಫೈನಾನ್ಸ್ ಸಾಲ ನೀಡಿಕೆ ಏಜೆನ್ಸಿಗಳೇ ಷರತ್ತು, ಮೂವತ್ತು ದಿನಗಳಲ್ಲಿ ಒಂದು ವರ್ಷ ಅವಧಿಗೆ ನೋಂದಣಿ ಕಡ್ಡಾಯ, ಲೇವಾದೇವಿದಾರರು ನೋಂದಣಿ ಮಾಡಿಕೊಳ್ಳಬೇಕು, ಬಡ್ಡಿ ದರ ನಿರ್ವಹಣೆ ವಸೂಲಿ ಮಾಹಿತಿ ನೀಡಬೇಕು, ಸಾಲ ಮೊತ್ತ ಸಾಲಗಾರರ ಪಟ್ಟಿ ವಿಳಾಸ ಕೊಡಬೇಕು, ಸುಗ್ರೀವಾಜ್ಞೆ ಅನುಸಾರವಾಗಿ ಮುಚ್ಚಳಿಕೆ ನೀಡಬೇಕು. ಇವು ಸರ್ಕಾರ ನೀಡಿದಂಥ ಸಲಹೆಗಳು. ಇನ್ನು ಕೆಲವೇ ದಿನಗಳಲ್ಲಿ ಇದು ಕಟ್ಟುನಿಟ್ಟಿನ ಜಾರಿಗೆ ಬಂದರೆ ಬಡ ವರ್ಗದ ಮತ್ತು ಮಧ್ಯಮ ವರ್ಗದವರಿಗೆ ಸ್ವಲ್ಪ ನಿರಾಳತೆ ಉಂಟಾಗ್ತದೆ. ನಂತರ ಕೋರ್ಟಿಗೆ ಹೋಗಬಾರ್ದು ಅಂತ ಹೇಳಿದ್ದಾರೆ. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಬೇಕು. ಯಾಕಂದರೆ ಇವರು ಚೆಕ್ ತೊ ತೆಗೆದುಕೊಳ್ತಾರೆ, ಆ ಚೆಕ್ ಬಾನ್ಸ್ ಆಗುವಂತೆ ನೋಡ್ಕೊಳ್ತಾರೆ, ನಂತರ ಕೋರ್ಟಿಗೆ ಹಾಕ್ತಾರೆ. ಕಕ್ಷಿದಾರ ಅನ್ಸ್ತಾನೆ ಅಂದ್ರೆ ಡಬಲ್ ಟಿಬಲ್ ವಸೂಲಿ ಮಾಡ್ತಾರೆ ಈ ಮೈಕ್ರೋ ಫೈನಾನ್ಸ್ದವರು. ನಂತರ ಈಗ ಕೈಗಡ ಕೊಟ್ಟವರು ಅವರು ಸಾಲ ಮನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇನ್ನು ಮುಂದೆ ಇವರು ಯಾವುದೇ ಗುಂಡಾಗಿರಿಯನ್ನು ಮಾಡುವಂತಿಲ್ಲ, ಹೆದರಿಸಿ ಬೆದರಿಸಿ ಸಾಲವನ್ನು ಪಡೆಯುವಂತಿಲ್ಲ. ಜಿಲ್ಲಾಧಿಕಾರಿಗಳ ಮೂಲಕ ಇದನ್ನು ನೋಂದಣಿ ಮಾಡಬೇಕು. ಕಾಯ್ದೆಯ ಪ್ರಕಾರ ಇದನ್ನು ಜಾರಿಗೆ ತರಲಾಗಿದೆ. ಒಟ್ಟಾರೆ ಮೈಕ್ರೋ ಫೈನಾನ್ಸರು ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಈಗಾಗಲೇ ಅನೇಕ ಸಾವು ನೋವುಗಳಾಗಿವೆ, ಅನೇಕ ಮನೆಗಳ ಆಸ್ತಿ ಪತ್ರವನ್ನು ಬರೆದುಕೊಂಡಿದ್ದಾರೆ. ನಂತರ ಕೆಲವು ಕೀಲಿಗಳನ್ನು ಹಾಕಿದ್ದಾರೆ. ಉದ್ಘಾಟನೆಗೆ ಮೊದಲು ಮನೆಯನ್ನು ಕೀಲಿ ಹಾಕಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅದನ್ನು ಬಿಡಿಸಿಕೊಂಡಿದ್ದಾರೆ. ಏಳೆಂಟು ಕಡೆ ತಮ್ಮ ಮಗನನ್ನು ಕರೆಸಿ ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ತಪ್ಪಿಸಿದ್ದಾರೆ, ಸಾಲದಿದ್ದಕ್ಕೆ ನಿರಾಳಾಗುವಂತೆ ಮಾಡಿದ್ದಾರೆ. ನಂತರ ಬೆಳಗಾವಿಯ A P M C police ಠಾಣೆ ವ್ಯಾಪ್ತಿಯಲ್ಲಿ, ಅಂದರೆ ಹನುಮಾನ್ ನಗರದಲ್ಲಿ ಪಟ್ಟಣ ಶೆಟ್ಟಿ ಎಂಬಾತ ಕಳೆದ ಇಪ್ಪತ್ತು ವರ್ಷಗಳಿಂದ ಬಡ್ಡಿ ದಂಧೆ ಮಾಡ್ತಾನೆ, ಲೈಸೆನ್ಸ್ ಕೂಡ ಇಲ್ಲ. ಇವನು ಯಾವುದೇ ಒಂದು ತಕರಾರು ಬಂದರೆ ಎ ಪಿ ಎಮ್ ಸಿ ಅವರು ಪೊಲೀಸರು ಈತನ್ನ ಹೊಂದಾಣಿಕೆ ಮಾಡಿಕೊಂಡು ಅವನ ಕಡೆಯಿಂದ ಕೆಲವೊಂದು ಹಣವನ್ನು ವಸೂಲಿ ಮಾಡಿಕೊಂಡು ಬಿಟ್ಟು ಬಿಡ್ತಾ ಇದ್ದಾರೆ. ಇಂಥವ್ರನ್ನ ನೀವು ಗಮನಿಸಬೇಕಾಗ್ತದೆ. ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಐವತ್ತು ಕೋಟಿಗೂ ಹೆಚ್ಚು ಹಣ ಅವ್ಯವಹಾರ ನಡೀತಾ ಇದೆ. ಒಬ್ಬನೇ ಒಬ್ಬ ಅಲ್ಲಿ ನಾಯ್ಕ ಎಂಬಾತ ಈ ಒಂದು ವ್ಯವಹಾರವನ್ನು ಮಾಡ್ತಾನೆ. ಅಂದರೆ ಪೊಲೀಸರು ಇದನ್ನು ಗಮನಿಸಬೇಕು. ನಂತರ ನಗರ ಆಯುಕ್ತರು ಈ ಎರಡು ಠಾಣೆಗಳ ಇನ್ಸ್ಪೆಕ್ಟರ್ನ ಮತ್ತು ಪಿ ಎಸ್ ಅನ್ನ ಕರೆದು ತಾಕೀತು ಮಾಡಬೇಕು. ಒಟ್ಟಾರೆ ಮೈಕ್ರೋ ಫೈನಾನ್ಸ್ಗೆ ಕಡಿವಾಣ ಹಾಕಿದೆ, ಮೂಗುದಾರ ಬಿದ್ದಿದೆ. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ನಾಯ್ ಲೈಕ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.